ಅಮೆರಿಕದಲ್ಲಿ ನೆಲೆಸಿರುವಂತಹ ಅಕ್ರಮ ವಲಸಿಗರ ವಿರುದ್ಧ ಟ್ರಂಪ್ ಸರ್ಕಾರ ಸಮರ ಸಾರಿದೆ. ಟ್ರಂಪ್ ಅಧಿಕಾರಕ್ಕೆ ಬರ್ತಾ ಇದ್ದಂತೆಯೇ ಬೇರೆ ಬೇರೆ ದೇಶಗಳ ಅಕ್ರಮ ವಲಸಿಗರನ್ನ ವಾಪಸ್ ಅವರ ದೇಶಕ್ಕೆ ಕಳಿಸುವಂತಹ ಕೆಲಸ ನಡೀತಾ ಇದೆ. ಅದರಲ್ಲಿ 104 ಮಂದಿ ಭಾರತೀಯರನ್ನ ನಿನ್ನೆ ಭಾರತಕ್ಕೆ ಗಡಿಪಾರು ಮಾಡಿದರು. ಈ ವಿಚಾರ ಇವತ್ತು ಸಂಸತ್ನಲ್ಲಿ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಗಿದೆ. ಮೋದಿ ಅವರ ನೀತಿಗಳಿಂದಾಗಿಯೇ ಅಮೆರಿಕದಲ್ಲಿರುವ ಭಾರತೀಯರಿಗೆ ಸಂಕಷ್ಟ ಶುರುವಾಗಿದೆ ಅಂತ ವಿಪಕ್ಷಗಳು ಮುಗಿಬಿದ್ರೆ ಸಂಸತ್ನಲ್ಲಿ ವಲಸಿಗರ ಗಡಿಪಾರು ಜಟಾಪಟಿ ಬಹಳ ಜೋರಾಗಿ ಸಾಗಿತ್ತು.
Donald Trump ಸದ್ಯ ಭಾರತ ಮಾತ್ರವಲ್ಲ, ಇಡೀ ವಿಶ್ವದಾದ್ಯಂತ ಚರ್ಚೆ ಆಗ್ತಿರೋ ಹೆಸರು. ಎರಡನೇ ಬಾರಿ ಅಮೆರಿಕಾದ ಚುಕ್ಕಾಣಿ ಹಿಡಿದಿದ್ದೇ ಹಿಡಿದಿದ್ದು ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿಬಿಟ್ಟಿದೆ. ಅದರಲ್ಲೂ ಅಕ್ರಮ ವಲಸಿಗರ ವಿರುದ್ಧ ಸಾರಿರೋ ಸಮರವಂತೂ ಭಾರತ ಸೇರಿ ಹಲವು ದೇಶಗಳಲ್ಲಿ ಸಂಚಲನ ಸೃಷ್ಟಿಸಿದೆ. ಅದರಲ್ಲೂ ಆಪ್ತ ಮಿತ್ರನಂತಿದ್ದ ಭಾರತಕ್ಕೆ ಟ್ರಂಪ್ ನಿರ್ಧಾರ ನುಂಗಲೂ ಆಗದ ಉಗುಳಲೂ ಆಗದ ಪರಿಸ್ಥಿತಿ ನಿರ್ಮಿಸಿದೆ. ಸಂಸತ್ನಲ್ಲಿ ವಲಸಿಗರ ಗಡಿಪಾರು ಯುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ಸಿಡಿದೆದ್ದ ವಿಪಕ್ಷಗಳು. ನಿನ್ನೆಯಷ್ಟೇ ಮೊದಲ ಹಂತದಲ್ಲಿ 104 ಮಂದಿ ಭಾರತೀಯರನ್ನ ಅಕ್ರಮ ವಲಸಿಗರ ಪಟ್ಟ ಹೊರಿಸಿ ತನ್ನ ದೇಶದಿಂದ ಅಮೆರಿಕ ಹೊರದಬ್ಬಿತ್ತು. ವಲಸಿಗರನ್ನ ಹೊತ್ತ C-17 ಯುದ್ಧ ವಿಮಾನ ಅಮೆರಿಕಾದಿಂದ ನೇರವಾಗಿ ಪಂಜಾಬ್ನ ಅಮೃತ್ಸರ ವಿಮಾನ ನಿಲ್ದಾಣಕ್ಕೆ ತಂದಿಳಿಸಿತ್ತು. ಅದರಲ್ಲೂ ವಿಮಾನಕ್ಕೆ ಹತ್ತಿಸೋ ವೇಳೆ ಜನರ ಕೈ ಕಾಲಿಗೆ ಸರಪಳಿ ಹಾಕಿ ಕ್ರಿಮಿನಲ್ಗಳಂತೆ ಕರೆತರಲಾಗಿದೆ ಅನ್ನೋ ವಿಚಾರ ಮುಂದಿಟ್ಟುಕೊಂಡ ವಿಪಕ್ಷ ಸದಸ್ಯರು ಕೇಂದ್ರ ಸರ್ಕಾರದ ವಿರುದ್ಧ ಮುಗಿಬಿದ್ವು. ರಾಜ್ಯಸಭೆ ಕಲಾಪ ಆರಂಭವಾಗ್ತಿದ್ದಂತೆ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ರು.
Please. No, nothing is going on record.
Foreign Minister has already agreed.
Nothing is going on record.
ಗಡೀಪಾರು ವಿಷಯವಾಗಿ ರಾಜ್ಯಸಭೆಯಲ್ಲಿ ಮಾತನಾಡಿದ ಕರ್ನಾಟಕದ ಸಂಸದ ನಾಸಿರ್ ಹುಸೇನ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡರು.
हिंदुस्तान के प्रधानमंत्री दूसरे देश में जाके दूसरे देश के प्रेसिडेंशियल कैंडिडेट के लिए कैंपेन किए थे, वो अब सरकार भी बनाए हैं, लेकिन अचानक वो उनके मोदी जी के मित्र प्रेसिडेंट बनते ही सवाल वही है सर, हिंद वही मित्र वहां प्रेसिडेंट बनते ही पहला अटैक हिंदुस्तानियों पे है।
सवाल। हाँ।
हिंदुस्तानियों को जिस तरह से insult किया गया, जिस तरह से ह्यूमिलेट किया गया, जिस तरह से chain पहनाया गया और जिस तरह से chain पहनाकर बेइज्जती कर कर यहाँ पे भेज रहे हैं, मेरा सवाल ये है, क्या हिंदुस्तान की सरकार के पास एक एरोप्लेन नहीं थी, एक एयरक्राफ्ट नहीं थी अपने लोगों को लाने के लिए?
आपका सवाल है please Nasir Hussain ji, nothing. Monitoring of Indian students abroad post conflict, उस पर nothing is going on record. No, आप अगर सवाल नहीं पूछे, I will move. हाँ, please no sir, no. आपका सवाल एक minute please, no no, I will not allow, I will not, no, nothing will go on record.
मेरा सवाल ये है, क्या प्रधानमंत्री
Nasir Hussain ಹೇಳಿಕೆಗೆ ಸದನದಲ್ಲಿ ತೀವ್ರ ಆಕ್ಷೇಪ ವ್ಯಕ್ತವಾಯಿತು. ಈ ವೇಳೆ ಪ್ರತಿಕ್ರಿಯಿಸಿದ ವಿದೇಶಾಂಗ ಸಚಿವ ಜೈಶಂಕರ್, ಯಾರಿಗೂ ಮೋದಿ ಪ್ರಚಾರ ಮಾಡಿಲ್ಲ, ಕಾಂಗ್ರೆಸ್ ಸದಸ್ಯರು ತಮ್ಮ ಹೇಳಿಕೆಯನ್ನ ಹಿಂಪಡೆಯಬೇಕೆಂದು ಆಗ್ರಹಿಸಿದ್ರು. ಅಲ್ಲದೆ ಗಡಿಪಾರು ಇಂದು ನಿನ್ನೆಯದಲ್ಲ, ಈ ಹಿಂದೆಯೂ ಈ ಪ್ರಕ್ರಿಯೆ ನಡೆದಿದೆ ಅಂತ ಅಂಕಿ ಅಂಶಗಳನ್ನ ಬಿಚ್ಚಿಟ್ರು.
Sir, there was no supplementary asked relevant to the question.
However, the member, as is apparently a party attitude, keeps uttering lies in the House. Lies. The Prime Minister did not campaign for anybody.
ಸದನದಲ್ಲಿ ಕೈಕೋಳ ಕೋಲಾಹಲ. ಅಮೆರಿಕದಲ್ಲಿ ವಲಸಿಗ ಭಾರತೀಯರನ್ನ ಅಮಾನವೀಯವಾಗಿ ನಡೆಸಿಕೊಳ್ಳಲಾಗಿರೋ ಬಗ್ಗೆ ಕೋಲಾಹಲವೇ ಏರ್ಪಡ್ತು. ವಲಸಿಗರ ಕೈ ಕಾಲಿಗೆ ಕೋಳ ಹಾಕಿ ಅಪಮಾನಿಸಿದ್ದಾರೆ ಅಂತ ಬಿಜೆಪಿ ಹಾಗೂ ಟ್ರಂಪ್ ವಿರುದ್ಧ ಕಾಂಗ್ರೆಸ್ ಆಕ್ರೋಶ ಹೊರಹಾಕಿತ್ತು. ಸದನ ಮಾತ್ರವಲ್ಲದೆ ಸಂಸತ್ ಭವನದ ಹೊರಗೂ ವಿಪಕ್ಷ ಸದಸ್ಯರು ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ರು.
मैं ये कहूँगी कि बहुत बातें की गई कि मोदी जी, ट्रंप जी बहुत अच्छे मित्र हैं और मोदी जी ने ऐसे क्यों होने दिया? क्या हम अपना जहाज़ नहीं भेज सकते थे उनको लेने के लिए? इस तरह से क्या इंसानों के साथ बर्ताव किया जाता है कि उनको हथकड़ियाँ पहना के, बेड़ियाँ पहना के भेजा यहाँ पे?
ಕೈಕೋಳ ಹಾಕಿಕೊಂಡು ಬಂದಿದ್ದು ಅಮಾನವೀಯ ವರ್ತನೆಯಾಗಿದೆ. ಮಾನವ ಹಕ್ಕುಗಳ ಸಂಪೂರ್ಣ ಉಲ್ಲಂಘನೆಯಾಗಿದ್ದು ಭಾರತ ಸರ್ಕಾರದ ಮೃದು ಧೋರಣೆಯೇ ಇಷ್ಟಕ್ಕೆಲ್ಲ ಕಾರಣ. ವಿಮಾನದಲ್ಲಿ ಶೌಚಾಲಯಕ್ಕೂ ಬಿಟ್ಟಿಲ್ಲ, ಕ್ರಿಮಿನಲ್ಗಳಂತೆ ನಡೆಸಿಕೊಂಡಿದ್ದಾರೆ. 40 ಗಂಟೆಗಳ ಕಾಲ ವಿಮಾನದಲ್ಲಿ ಮಾನಸಿಕ ದೈಹಿಕ ಹಿಂಸೆ ನೀಡಿದ್ದಾರೆ. ಮೋದಿ ಅಮೆರಿಕಾಗೆ ಹೋದಾಗ ಇದನ್ನು ಪ್ರಶ್ನಿಸುವರೇ? ಭಾರತೀಯರನ್ನು ನಡೆಸಿಕೊಂಡ ಬಗ್ಗೆ ಪ್ರಧಾನಿ ಮೌನವೇಕೆ? ಇದರಿಂದ ಭಾರತದ ಘನತೆ ಮತ್ತು ಗೌರವಕ್ಕೆ ಧಕ್ಕೆಯಾಗಿದೆ. ಭಾರತದಲ್ಲಿ ಉದ್ಯೋಗ ಸೃಷ್ಟಿಯಾಗದ್ದಕ್ಕೆ ಈ ದುಸ್ಥಿತಿ ಅಂತ ಕಿಡಿಕಾರಿದ್ರು. 2009ರಿಂದಲೂ ಗಡಿಪಾರು ಪ್ರಕ್ರಿಯೆ ಅಂಕಿಅಂಶ ಬಿಚ್ಚಿಟ್ಟ ಕೇಂದ್ರ ಸಚಿವ. ಇನ್ನು ವಿಪಕ್ಷಗಳ ಪ್ರಶ್ನೆಗೆ ಉತ್ತರಿಸಿದ ಜೈಶಂಕರ್, ತಮ್ಮ ಪ್ರಜೆಗಳು ವಿದೇಶದಲ್ಲಿ ಅಕ್ರಮವಾಗಿ ನೆಲೆಸಿರುವುದು ಕಂಡುಬಂದ್ರೆ ಅವರನ್ನ ವಾಪಸ್ ಕರೆಸಿಕೊಳ್ಳುವ ಅಗತ್ಯವಿದೆ. ಅಮೆರಿಕಾದಲ್ಲಿ ನಮ್ಮ ಪ್ರಜೆಗಳ ಮೇಲೆ ದೌರ್ಜನ್ಯ ಎಸಗ್ತಿರೋ ಬಗ್ಗೆ ಅಲ್ಲಿನ ಅಧಿಕಾರಿಗಳ ಜೊತೆ ಚರ್ಚಿಸಲಾಗುವುದು ಅಂದ್ರು.
But that national has to request consular access. In many cases, they have not requested, so we were not aware.
ಇನ್ನು ಗಡೀಪಾರು ಪ್ರಕ್ರಿಯೆ ಇಂದು ನಿನ್ನೆಯದಲ್ಲ. 2009ರಿಂದ ಈವರೆಗೆ ವಿವಿಧ ದೇಶಗಳಿಂದ 17,500ಕ್ಕೂ ಹೆಚ್ಚು ಮಂದಿ ಭಾರತೀಯರನ್ನ ಗಡೀಪಾರು ಮಾಡಲಾಗಿದೆ. ಈ ಬಗ್ಗೆ ಸಚಿವರು ಅಂಕಿಅಂಶ ಸಮೇತ ಬಿಚ್ಚಿಟ್ರು. ವಿವಿಧ ದೇಶಗಳಿಂದ 2009ರಿಂದ 2013ರವರೆಗೆ 3210 ಮಂದಿ ಭಾರತೀಯರನ್ನ ಗಡೀಪಾರು ಮಾಡಲಾಗಿದೆ. 2014ರಿಂದ 2019ರವರೆಗೆ 6848 ಮಂದಿ ಹಾಗೂ 2019ರಿಂದ ಈವರೆಗೆ ಅಂದ್ರೆ ಅಮೆರಿಕಾದಿಂದ 104 ಮಂದಿ ಸೇರಿ ಒಟ್ಟು 17,798 ಮಂದಿಯನ್ನ ಗಡೀಪಾರು ಮಾಡಲಾಗಿದ್ದು, ಇದು ಸಹಜ ಪ್ರಕ್ರಿಯೆ ಅನ್ನೋ ರೀತಿ ವಿವರಿಸಿದ್ರು. ವಿವಾದದ ಬೆಂಕಿಗೆ ತುಪ್ಪ ಸುರಿದ ವಿಡಿಯೋ. ಭಾರತದ ವಲಸಿಗರನ್ನ ಏಲಿಯನ್ಗಳಿಗೆ ಹೋಲಿಕೆ.
ವಲಸಿಗರ ಹಸ್ತಾಂತರದ ವೇಳೆ ಕೈಕಾಲಿಗೆ ಕೋಳ ಹಾಕಲಾಗಿತ್ತು ಅನ್ನೋ ವಿಚಾರ ಭಾರೀ ಚರ್ಚೆ ಆಗೋ ವೇಳೆಯೇ ಅಮೆರಿಕಾದ ಗಡಿ ಗಸ್ತು ಪಡೆ ಮುಖ್ಯಸ್ಥ ಮಿಷನ್ ಡಬ್ಲ್ಯೂ ಬ್ಯಾಂಕ್ಸ್ ವಿಡಿಯೋವೊಂದನ್ನ ಹಂಚಿಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ಗಡೀಪಾರಿಗೂ ಮೊದಲು ಜನರ ಕೈಕಾಲಿಗೆ ಕೋಳ ಹಾಕಲಾಗಿದೆ. ಅಲ್ಲದೆ ಅಕ್ರಮವಾಗಿ ನೆಲೆಸಿರೋ ಏಲಿಯನ್ಸ್ಗಳನ್ನ ಭಾರತಕ್ಕೆ ಗಡೀಪಾರು ಮಾಡಲಾಗಿದೆ ಅಂತ ಬರೆದುಕೊಂಡಿದ್ದು ಭಾರೀ ವಿವಾದ ಸೃಷ್ಟಿಸಿದೆ. ಒಟ್ಟಾರೆ ಅಮೆರಿಕಾದ ವಲಸಿಗರ ವಿರುದ್ಧದ ಕಾರ್ಯಾಚರಣೆ ಜಾಗತಿಕ ಮಟ್ಟದಲ್ಲಿ ಭಾರೀ ವಿವಾದ ಹುಟ್ಟುಹಾಕಿದೆ. ಅಲ್ಲೇ ಭಾರತದ ಇನ್ನೂ 18,000 ಅಕ್ರಮ ವಲಸಿಗರ ಲಿಸ್ಟ್ ರೆಡಿ ಇದ್ದು ಅವರನ್ನು ಹೊರಹಾಕೋದಾಗಿ ಹೇಳಿದ್ದು ಭಾರೀ ಆತಂಕ ಸೃಷ್ಟಿಯಾಗಿದೆ. Bureau report, News18.
ಇನ್ನು ರಾಜ್ಯದ ರಾಜಕೀಯ ವಿಚಾರಕ್ಕೆ ಬಂದರೆ ರಾಜ್ಯದ ಬಿಜೆಪಿಯಲ್ಲಿ ಸೃಷ್ಟಿಯಾಗಿರುವಂತಹ ಬಿಕ್ಕಟ್ಟು ಮತ್ತು ಒಳಗಡೆ ನಡೀತಿರುವಂತಹ ರಾದ್ಧಾಂತಕ್ಕೆ ಬ್ರೇಕೇ ಇಲ್ಲದಂತಾಗಿದೆ. ವಿಜಯೇಂದ್ರ ಅವರನ್ನು ಅವರ ಪಟ್ಟದಿಂದ ಕೆಳಗಿಳಿಸಬೇಕು ಅಂತ ಹಠ ತೊಟ್ಟು ದೆಹಲಿಯ ವಿಮಾನ ಹತ್ತದಂತಹ ರೆಬೆಲ್ ನಾಯಕರು ತಮ್ಮ ಕಾರ್ಯದಲ್ಲಿ ಯಶಸ್ಸನ್ನು ಕಾಣದೆ ಮತ್ತು ಹೈಕಮಾಂಡ್ ನಾಯಕರುಗಳ ದರ್ಶನ ಭಾಗ್ಯ ಸಿಗದೆ ನಿರಾಸೆಯಿಂದ ವಾಪಸ್ಸಾಗಿದ್ದಾರೆ. ಇತ್ತ ಭಿನ್ನಮತೀಯರಿಗೆ ಪಾಠ ಕಲಿಸೋದಕ್ಕೆ ವಿಜಯೇಂದ್ರ ಪಡೆ ಕೂಡ ಸಜ್ಜಾಗಿ ನಿಂತಿದೆ.
ರಾಜ್ಯದಲ್ಲಿ ಅಬ್ಬರಿಸುವವರು ದೆಹಲಿಗೆ ಹೋಗಿ ಥಂಡ ಹೊಡೆದು ಬಂದಿದ್ದಾರೆ. ಬಂದ ದಾರಿಗೆ ಸುಂಕವಿಲ್ಲ ಎಂಬ ರೀತಿಯಲ್ಲಿ ತಮ್ಮ ಪಾಡಿಗೆ ತಾವು ಫ್ಲೈಟ್ ಹತ್ತಿ ವಾಪಸ್ಸಾಗಿದ್ದಾರೆ. ವಿಜಯೇಂದ್ರ ಹಠಾವೋ ಎಂದು ಘೋಷಣೆ ಕೂಗುತ್ತಾ ಖುಷಿ ಖುಷಿಯಾಗಿಯೇ ದೆಹಲಿಗೆ ಹೋಗಿದ್ದರು ಬಿಜೆಪಿಯ ರೆಬೆಲ್ ನಾಯಕರು. ಆದ್ರೇನ್ ಮಾಡೋದು, ರಾಜ್ಯದಲ್ಲಿ ಅಬ್ಬರಿಸುವ ಈ ನಾಯಕರನ್ನು ದೆಹಲಿಯಲ್ಲಿ ಕೇಳೋರೇ ಇಲ್ಲದಾಗಿದೆ. ಡೆಲ್ಲಿ ಡೆಲ್ಲಿ ಅಂತ ಹೋದವರು ಸೈಲೆಂಟಾಗಿಯೇ ವಾಪಸ್ಸಾಗಿದ್ದಾರೆ. ನಡ್ಡಾ ಅವರನ್ನ ಭೇಟಿಯಾಗಿದ್ದೇವೆ ಅಂತ ಹೇಳ್ತಿದ್ದರಾದ್ರೂ ನಡ್ಡಾ ಜೊತೆಗೆ ತೆಗೆಸಿಕೊಂಡಿರುವ ಫೋಟೋ ಎಲ್ಲಿ ಎಂಬ ಪ್ರಶ್ನೆಯನ್ನ ಬಿಜೆಪಿ ನಾಯಕರೇ ಕೇಳುತ್ತಿದ್ದಾರೆ. ಇನ್ನು ಅಮಿತ್ ಶಾ ಅವರಂತೂ ಇವರತ್ತ ಮುಖ ಎತ್ತಿಯೂ ನೋಡಿಲ್ಲ, ಮನೆ ಬಾಗಿಲನ್ನೂ ತೆರೆದಿಲ್ಲ. ಹೀಗೆ ಹೈಕಮಾಂಡ್ ಗಮನ ಸೆಳೆದು ವಿಜಯೇಂದ್ರರನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕೆಂಬ ಮನವಿ ಕೊಡುವ ಬಿಜೆಪಿ ರೆಬೆಲ್ ನಾಯಕರ ಪ್ಲಾನ್ ಠುಸ್ಸಾಗಿದೆ. ಹಾಗಿದ್ದರೂ ಇನ್ನೂ 4-5 ದಿನಗಳಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಫೈನಲ್ ಫಲಿತಾಂಶ ಹೊರಬರುವ ನಿರೀಕ್ಷೆಯನ್ನ ಬಿಜೆಪಿ ನಾಯಕರು ಇಟ್ಟುಕೊಂಡಿದ್ದಾರೆ. ದೆಹಲಿ ದಂಡಯಾತ್ರೆ ಬಳಿಕವೂ ರೆಬೆಲ್ಸ್ ಟೀಮ್ ಹಾಗೂ ವಿಜಯೇಂದ್ರ ಬಣಗಳು ಆಕ್ಟಿವ್ ಆಗಿವೆ. ವಿಜಯೇಂದ್ರ ಪರ ವಿರೋಧದ ಮಾತುಗಳು ಬಿರುಸಾಗಿಯೇ ಸಾಗಿವೆ. ರೆಬೆಲ್ಸ್ ಟೀಮ್ ನಡ್ಡಾ ಭೇಟಿ ಮಾಡಿ ದೂರು ಕೊಟ್ಟಿದ್ದೇವೆ ಅಂತಿದೆ. ಆದ್ರೆ ಭೇಟಿಯಾಗಿರೋ ಒಂದಾದ್ರೂ ಫೋಟೋ ಕೊಡಿ ಅಂತಿದೆ ವಿಜಯೇಂದ್ರ ಟೀಮ್. ರೆಬೆಲ್ಸ್ ಟೀಮ್ನದ್ದು ವಿಜಯೇಂದ್ರ ಕೆಳಗಿಳಿಸೋದೊಂದೇ ಅಜೆಂಡಾ. ವಿಜಯೇಂದ್ರ ಮರು ಆಯ್ಕೆ ಆಗೋದು ನಿಶ್ಚಿತ ಅನ್ನೋದು ವಿಜಯೇಂದ್ರ ಟೀಮ್ ವಿಶ್ವಾಸ.
ತಟಸ್ಥ ಬಣದ ನೆರವು ಪಡೆಯಲು ರೆಬೆಲ್ಸ್ ಟೀಮ್ ಸರ್ಕಸ್ ಮಾಡ್ತಿದೆ. ಆದ್ರೆ ತಟಸ್ಥ ಬಣದವರಿಗೆ ಯಡಿಯೂರಪ್ಪ ಏನೂ ಮಾಡಿಲ್ವಾ, ಅವ್ರು ಯಾಕೆ ರೆಬೆಲ್ಸ್ ಬೆಂಬಲಿಸ್ತಾರೆ ಅನ್ನೋದು ವಿಜಯೇಂದ್ರ ಟೀಮ್ ವಾದ. ವಿಜಯೇಂದ್ರ ಬಗ್ಗೆ ಹಿರಿಯರಿಗೂ ಅಸಮಾಧಾನವಿದೆ ಅಂದ ರೆಬೆಲ್ಸ್ಗೆ ಕಾರ್ಯಕರ್ತರ ಅಭಿಪ್ರಾಯ ಪಡೆದು ರಾಜ್ಯಾಧ್ಯಕ್ಷರ ಬಗ್ಗೆ ತೀರ್ಮಾನಿಸಿ ಅನ್ನೋದು ವಿಜಯೇಂದ್ರ ಟೀಮ್ ವಾದ. ಇದೀಗ ರೆಬೆಲ್ಸ್ ಟೀಮ್ ಫೆಬ್ರವರಿ 9ಕ್ಕೆ ಮತ್ತೆ ದೆಹಲಿ ಯಾತ್ರೆಗೆ ಸ್ಕೆಚ್ ಹಾಕೊಂಡಿದೆ. ಅಷ್ಟೊತ್ತಿಗಾಗಲೇ ಹೈಕಮಾಂಡ್ಗೆ ಸಂಪೂರ್ಣ ವರದಿ ನೀಡಿದ್ದಾರಂತೆ ವಿಜಯೇಂದ್ರ. ವಿಜಯೇಂದ್ರ ವಿರುದ್ಧ ಲಿಂಗಾಯತ ಅಸ್ತ್ರ ಪ್ರಯೋಗಕ್ಕೆ ರೆಬೆಲ್ಸ್ ಮುಂದಾಗಿರುವಾಗಲೇ ಲಿಂಗಾಯತ ಸಮುದಾಯದ ಪ್ರಬಲ ನಾಯಕ ಬಿಎಸ್ವೈ ಎಂಬುದನ್ನೇ ಉದ್ಘರಿಸುತ್ತಿದೆ BSY team. Rebels team February 10ರಂದು ದಿಲ್ಲಿಯಲ್ಲಿ ಸೇರಲಿದ್ದು, ಕೇಂದ್ರ ಸಚಿವ ವಿ ಸೋಮಣ್ಣ ಮನೆಯ ಪೂಜೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ವಿಜಯೇಂದ್ರ ಟೀಮ್ ಫೆಬ್ರವರಿ 12ರಂದು ದಾವಣಗೆರೆಯಲ್ಲಿ ಬೃಹತ್ ಸಭೆ ಮಾಡುವ ಮೂಲಕ ಬಲ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಸೋಮಣ್ಣ ಮನೆಯ ಪೂಜೆ ನೆಪದಲ್ಲಿ ಲಿಂಗಾಯತರ ಸಭೆಗೆ ರೆಬೆಲ್ಸ್ ಪ್ಲಾನ್ ಮಾಡಿರುವಾಗಲೇ ದಾವಣಗೆರೆಯ ರಾಜನಹಳ್ಳಿ ಜಾತ್ರೆಯಲ್ಲಿ ಸಮುದಾಯದ ವಿಶ್ವಾಸ ಗಳಿಸಲು ವಿಜಯೇಂದ್ರ ಟೀಮ್ ಮುಂದಾಗಿದೆ. ಲಿಂಗಾಯತರ ಸಭೆಯಲ್ಲಿ ಬಸವರಾಜ ಬೊಮ್ಮಾಯಿ ಕೂಡ ಭಾಗಿಯಾಗುವ ಸಾಧ್ಯತೆಗಳಿವೆ. ಆ ಬೊಮ್ಮಾಯಿ ಸಿಎಂ ಆಗಿದ್ದೇ ಯಡಿಯೂರಪ್ಪನವರಿಂದ ಎಂದು ಟಕ್ಕರ್ ಕೊಡ್ತಿದ್ದಾರೆ. ರೆಬೆಲ್ಸ್ ಟೀಮ್ಗೆ ವಿಜಯೇಂದ್ರ ಹಠಾವೋ ಒಂದೇ ಅಜೆಂಡಾ. ಹಾಗಾಗೆ ರೆಬೆಲ್ಸ್ ಉಚ್ಚಾಟನೆಗೆ ಡಿಮಾಂಡ್ ಇಟ್ಟಿದೆ ವಿಜಯೇಂದ್ರ ಟೀಮ್.
ಮಿಸ್ಟರ್ ಯತ್ನಾಳ್, ನಿನಗೆ ವಯಸ್ಸಾಗಿಲ್ವಾ? ನಿನಗೆ ಯಾಕೆ ರಾಜಕಾರಣ? ನೀನು ಹೋಗಿ ಮನೆಗಿರು. ಕುಟುಂಬ ರಾಜಕಾರಣ ಅಂತ ಮಾತೆತ್ತಿರಿ ಹೇಳ್ತೀರಿ. ಕುಟುಂಬ ರಾಜಕಾರಣ ಮಾಡ್ತಾ ಇರೋದು ನೀನು. ಪುಣ್ಯಾತ್ಮ ಸಿದ್ದೇಶ್ವರ ಸಂಸ್ಥೆ ಕಟ್ಟಿದವ್ರನ್ನ ಬಲಿ ಮುಗಿಸಿಬಿಟ್ಟೆ. ಮತ್ತು ಅವ್ರ ಧರ್ಮಪತ್ನಿ ಮಗನ ಸೌಹಾರ್ದ ಸಹಕಾರಿ ಬ್ಯಾಂಕಿಗೆ ಸಿದ್ಧ ನಿರ್ದೇಶಕರು ಮಾಡ್ಕೊಂಡಿಲ್ವಾ? ಸರ್ಕಾರಿ ಸಭೆ ಸಮಾರಂಭಗಳಲ್ಲಿ ಉದ್ಘಾಟನೆ ಶಂಕುಸ್ಥಾಪನೆ ಸಮಾರಂಭದಲ್ಲಿ ಅವ್ರ ಮಗನೇ ಉಪಸ್ಥಿತಿರುವ ಫೋಟೋಗಳು ಕೊಟ್ಟು ಕಳಿಸಿದ್ದಾರೆ. ಈ ರೀತಿ ಹಗುರವಾಗಿ ಮಾತಾಡೋದನ್ನು ಕೈ ಬಿಡಬೇಕು, ಇದು ಒಳ್ಳೇದಲ್ಲ.
ದೂರು ಕೊಡಲು ಹೋಗಿ ಬರಿಗೈನಲ್ಲಿ ರೆಬೆಲ್ಸ್ ಟೀಮ್ ವಾಪಸ್ಸಾಗುತ್ತಲೇ ರಾಜ್ಯಾಧ್ಯಕ್ಷ ವಿಜಯೇಂದ್ರ ರೊಚ್ಚಿಗೆದ್ದಿದ್ದರು. ಇದೇ ಮೊದಲ ಬಾರಿಗೆ ಯತ್ನಾಳ್ ಟೀಮ್, ರಾಮುಲು, ಬೊಮ್ಮಾಯಿ, ಅಶೋಕ್ ಹೀಗೆ ತಮ್ಮನ್ನು ಟೀಕೆ ಮಾಡುತ್ತಿದ್ದವರ ವಿರುದ್ಧ ನೇರವಾಗಿಯೇ ವಾಗ್ದಾಳಿ ಶುರು ಮಾಡಿದ್ದಾರೆ.
ದುಡ್ಡಿನ ಮತದಿಂದ ಮಾತಾಡ್ತಾ ಇದ್ದಾನೆ. ಎಲ್ಲರನ್ನೂ ಖರೀದಿ ಮಾಡ್ಬೋದು ಅಂತೇಳಿ ತಿಳ್ಕೊಂಡ. ಕೆಲವರನ್ನು ಎಲ್ಲರನ್ನೂ ಕೆಲವು ಕಾಲ ಮೋಸ ಮಾಡಬಹುದು, ಕೆಲವರನ್ನು ಎಲ್ಲ ಕಾಲದಲ್ಲಿ ಮೋಸ ಮಾಡಬಹುದು, ಆದರೆ ಎಲ್ಲರನ್ನೂ ಎಲ್ಲ ಕಾಲದಲ್ಲಿ ಮೋಸ ಮಾಡಲು ಆಗುವುದಿಲ್ಲ ವಿಜಯೇಂದ್ರ.
ಒಂದು ದುಃಖದ ಸಂಗತಿ ಅಂತ ಹೇಳಿದ್ರೆ, ದುರ್ದೈವ ಅಂತ ಹೇಳಿದ್ರೆ, ವಿಜಯೇಂದ್ರ ಬಗ್ಗೆ ಯಾರೇನ್ ಬೇಕಾದ್ರೆ ಹಗುರವಾಗಿ ಮಾತಾಡ್ಕೊಳ್ಳಿ, ಅದ್ರ ಬಗ್ಗೆ ಸಹಿಸ್ಕೊಳ್ತೇನೆ. ಯಾಕೆ ಹಿರಿಯರು ಮಾತಾಡ್ಬೇಕಾದ್ರೆ ಯುವಕರಾಗಿ ಅದನ್ನ ಸಹಿಸ್ಕೊಂಡು ಹೋಗ್ಬೇಕು. ಆದ್ರೆ ಈ ಪಕ್ಷ ಕಟ್ಟಿರ್ತಕ್ಕಂಥ ಒಬ್ಬ ಹೋರಾಟಗಾರ, ರೈತ ನಾಯಕ ಯಡಿಯೂರಪ್ಪನವ್ರ ಬಗ್ಗೆ ಮಾತನಾಡಬೇಕಾದ್ರೂ ಸಹ ಎಂತ ಕೀಳ್ಮಟ್ಟದ ಭಾಷೆನ ಪ್ರಯೋಗ ಮಾಡ್ತಾ ಇದ್ದಾರೆ. ಅವೆಲ್ಲವನ್ನೂ ಕೂಡ ನೋಡ್ಕೊಂಡು ಸುಮ್ಕೂರ್ತಕ್ಕಂಥದ್ದು ಅಪರಾಧನೇ.
ಬಂಡವಾಳ ಬಿಚ್ಚಲಕ್ಕೇನ್ರಿ, ಅದು ಓಪನ್ ಬಂಡವಾಳ ಇದನ್ನೇ ಫೈಲೇ ಐತ ಅವ್ನು ನಕಲಿ ಸಹಿ ಮಾಡ್ಯಾನ ಅವರಪ್ಪಂದು. ಇದು ತನಿಖೆ ಮಾಡ್ಲಕ್ಕೆ ಸಿದ್ದರಾಮಯ್ಯ ಅವ್ರಿಗೆ ಏನಾಗೈತಿ ಗಾಡಿ?
ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನೀವು ಆಟ ಆಡ್ತಾ ಇದ್ದೀರಿ.
ಯಾವನು ಕೆಲವರು ಹೇಳ್ತಾ ಇದಾರಲ್ಲ ಹೊಂದಾಣಿಕೆ ರಾಜಕಾರಣ ಅಂತೇಳಿ, ಹೊಂದಾಣಿಕೆ ರಾಜಕಾರಣ ಮಾಡ್ಕೊಂಡಿದ್ದಿದ್ರೆ ಬೆಂಗಳೂರಿಂದ ಮೈಸೂರು ಪಾದಯಾತ್ರೆ ಮಾಡ್ತಿದ್ವು ಹಾಗಾದ್ರೆ ಸಿದ್ದರಾಮಯ್ಯನವರ ವಿರುದ್ಧ. ಹಾಗಾಗಿ ವಿಜಯೇಂದ್ರ ಆಗ್ಲಿ, ನಮ್ಮ ಪಕ್ಷದ ಯಾರೇ ಮುಖಂಡರಾಗ್ಲಿ ಹೊಂದಾಣಿಕೆ ರಾಜಕಾರಣ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಈ ರೀತಿ ಪದೇ ಪದೇ ಈ ರೀತಿ ಹೇಳಿಕೆಗಳು ಕೊಡೋದ್ರ ಮೂಲಕ ಕಾರ್ಯಕರ್ತರಿಗೆ ಅವಮಾನ ಮಾಡ್ತಾ ಇದ್ದಾರೆ.
ಸಿಂಪತಿ ಸಲುವಾಗಿ ಮನ್ಯಾಗ ಸುಮ್ಮನೆ ಆರಾಮ ಇಲ್ಲ ಮಕ್ಕೋದು, ಇದು ನಾಟಕ ಭಾಳ ದಿವಸ ನಡೀದಿಲ್ಲ ಯಡಿಯೂರಪ್ಪಾಜಿ. तो आप चुप बैठो, घर में आराम करो. बहुत आपका पोता पोती तो जो जो है ना, अभी पोता को पोती, पोती का पोती हो गया, उसको संभालो.
ಯಾರಿವತ್ತು ಯಡಿಯೂರಪ್ಪನವ್ರ ಬಗ್ಗೆ ಈ ರೀತಿ ಕೀಳ್ಮಟ್ಟದಲ್ಲಿ ಮಾತನಾಡ್ತಾ ಇದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ, ತೇಜೋವಧೆ ಮಾಡ್ತಕ್ಕಂಥ ಕೆಲಸವನ್ನ ಕಳೆದ ಒಂದು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗಲೂ ಕೂಡ ಕಾಲ ಮಿಂಚಿಲ್ಲ, ಅವ್ರನ್ನ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಲಿ.
ಅವ್ರಿಗೆ ಅನುಭವದ ಕೊರತೆ ಇರೋ ಕಾರಣ ಹಿಂಗೆಲ್ಲ ಆಗಿರ್ಬೋದು. ಖಂಡಿತವಾಗಿ ಮುಂಬರುವಂತ ದಿನಗಳಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಈ ಪಾರ್ಟಿಯನ್ನು ಅಧಿಕಾರಕ್ಕೆ ತರಲು ಸಲುವಾಗಿ ನಮ್ಮ ಹಿರಿಯ ನಾಯಕರು ಭೀಷ್ಮರಾದಂತ ಸನ್ಮಾನ್ಯ ಯಡಿಯೂರಪ್ಪ ಅವ್ರ ನೇತೃತ್ವದಲ್ಲಿ ಮುಂದುವರ್ಸ್ಕೊಂಡು ಹೋಗುವಂತ ಕೆಲಸ ಕೂಡ ಮಾಡ್ತೀವಿ.
ರಾಜ್ಯದ ಅಧ್ಯಕ್ಷನಾಗಿ ನನಗೆ ಅನುಭವದ ಕೊರತೆ ಇರಬಹುದು, ಅವರಷ್ಟು ಅನುಭವ ಇಲ್ಲ. ಶ್ರೀರಾಮುಲು ಇರ್ಬೋದು, ಅನೇಕ ಹಿರಿಯರು BS ಯಡಿಯೂರಪ್ಪನವ್ರ ಜೊತೆ, ಅನಂತಕುಮಾರ್ ಜೊತೆ ಪಕ್ಷವನ್ನ ಕಟ್ಟಿದ್ದಾರೆ, ಅವ್ರದೇ ಆದಂತ ಅನುಭವ ಇದೆ, ಅದನ್ನು ಒಪ್ಕೊಳ್ತೇನೆ. ಆದ್ರೆ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ನಂದೇ ಆದಂತ ಅನುಭವ ಇದೆ. ತಟಸ್ಥ ಬಣದ ಬಗ್ಗೆನೂ ನನಗೆ ಗೊತ್ತಿದೆ, ನಾನು ಈಗ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಯಡಿಯೂರಪ್ಪನವರು ಮಧ್ಯಸ್ಥಿಕೆ ವಹಿಸಬೇಕು ಅಂತ ಹೇಳಿದ್ರೆ ಯಡಿಯೂರಪ್ಪನವ್ರನ್ನ ತೇಜೋವಧ ಮಾಡೋದನ್ನು ಫಸ್ಟ್ ನಿಲ್ಲಿಸಬೇಕು. ಅದು ಯಾರು ನಿಲ್ಲಿಸಬೇಕು? ಅವ್ರುಗಳು ನಿಲ್ಲಿಸಬೇಕು. ಎಲ್ಲದಕ್ಕೂ ಕೂಡ ಕೇಂದ್ರದ ವರಿಷ್ಠರು ಯಡಿಯೂರಪ್ಪನವ್ರು ಬೈಬೇಕಾದ್ರೂ ಕೇಂದ್ರದವ್ರು ಬಂದು ನಿಲ್ಲಿಸ್ಬೇಕಾಗಾದ್ರೆ, ಯಡಿಯೂರಪ್ಪನವ್ರದ್ದೇನು ಕಾಂಟ್ರಿಬ್ಯೂಷನ್ ಇಲ್ವಾಗಾದ್ರೆ, ಯಡಿಯೂರಪ್ಪನವ್ರು ಪಕ್ಷ ಕಟ್ಟಿಲ್ವಾಗಾದ್ರೆ, ತಟಸ್ಥ ಬಣ ಇರ್ಬೋದು, ಮತ್ತೊಬ್ರು ಇರ್ಬೋದು, ಯಾರು ಯಡಿಯೂರಪ್ಪನವ್ರ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಮಾತನಾಡ್ತಾ ಇದ್ದಾರೆ, ಅವರನ್ನ ಬಾಯಿ ಮುಚ್ಚಿಸ್ತಕ್ಕಂಥ ಕೆಲಸ ಮಾಡ್ತಾ ಇಲ್ವಲ್ಲ ಅನ್ನೋ ನೋವು ರಾಜ್ಯದ ಅಧ್ಯಕ್ಷನಾಗಿ ನನಗಿದೆ. ಯಡಿಯೂರಪ್ಪನವ್ರ ಮಗಾಗೂ ಇದೆ, ರಾಜ್ಯದ ಅಧ್ಯಕ್ಷನಾಗಿ ಕೂಡ ಇದೆ.
ಬೀದಿಗೆ ಬಿದ್ದಿರುವ ಬಿಜೆಪಿಯ ಜಗಳಕ್ಕೆ ಬ್ರೇಕ್ ಹಾಕಲು ಕಡೆಗೂ ಹೈಕಮಾಂಡ್ ಮುಂದಾಗಿದೆ. ರೆಬೆಲ್ಸ್ ಟೀಮ್ ವಾಪಸ್ ಬರುತ್ತಲೇ ರಾಜ್ಯದ ಹಿರಿಯ ನಾಯಕರಿಗೆ ಹೈಕಮಾಂಡ್ ಬುಲಾವ್ ಕೊಟ್ಟಿದೆ. ಆರ್ ಅಶೋಕ್, ಬಸವರಾಜ್ ಬೊಮ್ಮಾಯಿ ದೆಹಲಿಗೆ ಬಂದು ಭೇಟಿಯಾಗುವಂತೆ ವರಿಷ್ಠರ ಸೂಚನೆ ಬಂದಿದೆ. ವಿಜಯೇಂದ್ರ ಹಟಾವೋ ಬೆಳವಣಿಗೆ ಹಾಗೂ ರೆಬೆಲ್ಸ್ ಟೀಮ್ ಬಗ್ಗೆಯೂ ವರದಿ ತರಲು ವರಿಷ್ಠರು ಸೂಚನೆ ಕೊಟ್ಟಿದ್ದಾರೆ. ಇಂದು ಅಥವಾ ನಾಳೆ ಅಶೋಕ್ ಮತ್ತು ಬೊಮ್ಮಾಯಿ ದೆಹಲಿಗೆ ಹೋಗ್ತಿದ್ದಾರೆ.
ನಮಗೆ ಈಗ ನಡೀತಾ ಇರುವಂಥ ಘಟನೆ ಬೇಸರ ತಂದಿದೆ. ಅಂದರೆ ಸರಿ ಹೋಗ್ಬೇಕು ಅನ್ನೋನು ನಾನು, ಇದು ಸರಿ ಹೋಗ್ಬೇಕು. ಈ ಗುಂಪುಗಾರಿಕೆ ಎರಡು ಬಣ ಮಾಡ್ಕೊಂಡು ಏನು ಮಾಡ್ತಾ ಇದ್ದಾರೆ ಅದು ಒಳ್ಳೇದಲ್ಲ, ಪಾರ್ಟಿಗೂ ಒಳ್ಳೇದಲ್ಲ, ಜನಕ್ಕೂ ಒಳ್ಳೇದಲ್ಲ. ಒಂದು ವಿರೋಧ ಪಕ್ಷನ ಆಗಿ ನಾವು ಹೋರಾಟ ಮಾಡಬೇಕು ಸರ್ಕಾರದ ವಿರುದ್ಧ, ಅದು ನಮ್ಮ ಕರ್ತವ್ಯ.
ರಾಜ್ಯದಲ್ಲಿ ಬಿಜೆಪಿಯ ಅಧ್ಯಕ್ಷರನ್ನ ಬದಲಾವಣೆ ಮಾಡಿದ್ರೆ ಪರಿಸ್ಥಿತಿ ಮತ್ತಷ್ಟು ಹದಗೆಡುವ ಸಾಧ್ಯತೆಗಳಿವೆ. ಅಲ್ಲದೆ ತಕ್ಷಣಕ್ಕೆ ಕ್ರಮ ಕೈಗೊಳ್ಳದಿದ್ದರೂ ಬಿಜೆಪಿಗೆ ರಾಜ್ಯದಲ್ಲಿ ತೀವ್ರ ಹೊಡೆತ ಬೀಳುವ ಸಾಧ್ಯತೆಗಳೇ ಹೆಚ್ಚು. ಇದೇ ಕಾರಣಕ್ಕೆ ಹೈಕಮಾಂಡ್ ಈಗ ರೆಬೆಲ್ ನಾಯಕರನ್ನ ಮಾತಾಡಿಸದೆ ಪಕ್ಷನಿಷ್ಠರನ್ನು ಕರೆದು ಮಾಹಿತಿ ಸಂಗ್ರಹಿಸಲಿದೆ. ಇವರು ನೀಡುವ ಮಾಹಿತಿ ಆಧರಿಸಿಯೇ ಬಿಜೆಪಿ ವರಿಷ್ಠರು ಮುಂದಿನ ತೀರ್ಮಾನ ಕೈಗೊಳ್ಳುವ ಸಾಧ್ಯತೆಗಳೇ ಹೆಚ್ಚು. Bureau report, News18 Kannada.
ಇವರು ಕರ್ನಾಟಕದ ಮಾಜಿ ಸಚಿವರು. ಒಂದು ಕಾಲದಲ್ಲಿ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರಿಗೆ ಬಹಳ ಆಪ್ತರಾಗಿದ್ದವರು. ಹಾಗೆಯೇ ಜೈಲಿನಲ್ಲೂ ಕೂಡ ಜೊತೆಯಾಗಿದ್ದಂಥವರು. ಗಂಗಾಜಲ ಲಡ್ಡು ಹಂಚುವ ಮೂಲಕ ಮನೆ ಮಾತಾಗಿದ್ದರು. ಆದ್ರೀಗ ಮಾಡಿರುವಂತಹ ತಪ್ಪಿಗೆ ಮತ್ತೆ ಶಿಕ್ಷೆ ಅನುಭವಿಸುವಂತಾಗಿದೆ. ಮತ್ತೊಂದೆಡೆ ಬಹುಕೋಟಿ ಬಿಟ್ಕಾಯಿನ್ ಹಗರಣದಲ್ಲಿ ಮೊಹಮ್ಮದ್ ನಲಪಾಡ್ಗೆ ಢವಢವ ಶುರುವಾಗಿದೆ.
ಸಮಾಜಕ್ಕೆ ಮಾದರಿಯಾಗಬೇಕಾಗಿದ್ದ ಜನಪ್ರತಿನಿಧಿಗಳು ಹಗರಣ ವಂಚನೆ ಕೇಸ್ಗಳಲ್ಲಿ ಜೈಲು ಪಾಲಾಗ್ತಿದ್ದಾರೆ. ಈಗ ಇದೇ ರೀತಿ ಬ್ಯಾಂಕ್ಗೆ ವಂಚನೆ ಪ್ರಕರಣದಲ್ಲಿ ಮಾಜಿ ಸಚಿವ ಹಾಗೂ ಬಿಜೆಪಿ ನಾಯಕ ಮಾಲೂರು ಕೃಷ್ಣಯ್ಯ ಶೆಟ್ಟಿ ಅಪರಾಧಿಯಾಗಿದ್ದಾರೆ. ಬ್ಯಾಂಕ್ಗೆ ವಂಚನೆ ಕೇಸ್ನಲ್ಲಿ ಕೃಷ್ಣಯ್ಯ ಶೆಟ್ಟಿಗೆ ಜೈಲು. ಜನಪ್ರತಿನಿಧಿಗಳ ಕೋರ್ಟ್ನಿಂದ 3 ವರ್ಷ ಶಿಕ್ಷೆ. ನಕಲಿ ದಾಖಲೆಗಳ ಮೂಲಕ ಖಾಸಗಿ ಬ್ಯಾಂಕ್ನಲ್ಲಿ 7.17 ಕೋಟಿ ಹಣ ಪಡೆದು 3 ಕೋಟಿಗೂ ಹೆಚ್ಚು ವಂಚನೆ ಮಾಡಿರುವ ಪ್ರಕರಣದಲ್ಲಿ ಕೃಷ್ಣಯ್ಯ ಶೆಟ್ಟಿ ದೋಷಿಯಾಗಿದ್ದಾರೆ. ವಿಚಾರಣೆ ನಡೆಸಿದ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರಾದ ಸಂತೋಷ್ ಗಜಾನನ ಭಟ್ ಪೀಠ 3 ವರ್ಷಗಳ ಜೈಲು ಶಿಕ್ಷೆ ವಿಧಿಸಿ ತೀರ್ಪು ನೀಡಿದೆ. ನಕಲಿ ದಾಖಲೆಗಳ ಮೂಲಕ ಆಗಿನ ಎಸ್ಬಿಎಂ ಬ್ಯಾಂಕ್ಗೆ ವಂಚನೆ ಮಾಡಿದ ಪ್ರಕರಣದಲ್ಲಿ ಮಾಲೂರು ಕೃಷ್ಣಯ್ಯ ಶೆಟ್ಟಿ, ಶ್ರೀನಿವಾಸ್, ಮುನಿರಾಜು ಮತ್ತು ರೆಡ್ಡಿ ಎಂಬುವವರು ದೋಷಿಗಳು ಎಂದು ಕೋರ್ಟ್ ತೀರ್ಪು ನೀಡಿದೆ. ಬಾಲಾಜಿ ಕೃಪಾ ಎಂಟರ್ಪ್ರೈಸಸ್ ಮೂಲಕ 1993ರಲ್ಲಿ ಸಾರ್ವಜನಿಕ ಉದ್ದಿಮೆಗಳ ನೌಕರರಿಗೆ ಗೃಹ ಮಂಡಳಿ ಸಾಲ ಕೊಡಿಸುವುದಾಗಿ ಆಮಿಷ ಒಡ್ಡಿದ್ದ ಆರೋಪವಿತ್ತು. ಹಲವು ನೌಕರರ ಹೆಸರಿನಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಬ್ಯಾಂಕಿನಿಂದ 7.17 ಕೋಟಿ ರೂಪಾಯಿ ಸಾಲವನ್ನ ಪಡೆದಿದ್ರು. ಇದರಲ್ಲಿ 3.53 ಕೋಟಿ ರೂಪಾಯಿ ಸಾಲವನ್ನು ಇನ್ನೂ ಸಹ ಬ್ಯಾಂಕ್ಗೆ ತೀರಿಸಿಲ್ಲ. ಹೀಗೆ ನಕಲಿ ದಾಖಲೆ ಮೂಲಕ ವಂಚನೆ ಮಾಡಿ ಸಾಲ ಪಡೆದ ಬಗ್ಗೆ ಎಸ್ಬಿಎಂ ಬ್ಯಾಂಕ್ ಸಿಬಿಐಗೆ ದೂರು ನೀಡಿತ್ತು. ತನಿಖೆಯಲ್ಲಿ ವಂಚನೆ ಮಾಡಿರುವುದು ಸಾಬೀತಾಗಿತ್ತು. ಸಿಬಿಐ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿತ್ತು. ಆದರೆ ಶಿಕ್ಷೆ ಪ್ರಕಟವಾದ ಕೆಲ ಹೊತ್ತಲ್ಲೇ ಅಪರಾಧಿಗಳಿಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಜಾಮೀನು ಸಿಕ್ಕಿದೆ. ಜಾಮೀನು ಅವಧಿಯಲ್ಲೇ ಮೇಲ್ಮನವಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಬಿಟ್ಕಾಯಿನ್ ಕೇಸ್ನಲ್ಲಿ ನಲ್ಪಾಡ್ಗೆ ಢವಢವ.
ಒಂದೊಮ್ಮೆ ರಾಜ್ಯದಲ್ಲಿ ಸದ್ದು ಮಾಡಿದ್ದ ಬಹುಕೋಟಿ ಬಿಟ್ಕಾಯಿನ್ ಹಗರಣದ ತನಿಖೆ ತೀವ್ರಗೊಂಡಿದೆ. ಹಗರಣದಲ್ಲಿ ಹಲವು ಪೊಲೀಸ್ ಅಧಿಕಾರಿಗಳು ಹಾಗೂ ರಾಜಕಾರಣಿಗಳು ಇರುವ ಬಗ್ಗೆ ತನಿಖೆ ವೇಳೆ ಎಸ್ಐಟಿಗೆ ಸುಳಿವು ಸಿಕ್ಕಿತ್ತು. ಪ್ರಮುಖ ಆರೋಪಿ ಶ್ರೀಕಿ ವಿಚಾರಣೆ ವೇಳೆ ನಲಪಾಡ್ ಬಗ್ಗೆ ಬಾಯ್ಬಿಟ್ಟಿದ್ದ. ಹೀಗಾಗಿ ಫೆಬ್ರವರಿ 7ರಂದು ಎಸ್ಐಟಿ ಮುಂದೆ ಹಾಜರಾಗಲು ನೋಟಿಸ್ ನೀಡಲಾಗಿತ್ತು. ಆದ್ರೆ ಬೆಳಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿದ್ದ ನಲ್ಪಾಡ್ ಇಂದೇ ವಿಚಾರಣೆಗೆ ಹಾಜರಾಗಿದ್ರು. ವಿಚಾರಣೆ ನಡೆಸಿರೋ ಎಸ್ಐಟಿ ಶ್ರೀಕಿ ಪರಿಚಯ ಮತ್ತು ವ್ಯವಹಾರದ ಬಗ್ಗೆ ಮಾಹಿತಿ ಪಡೆದಿದೆ.
ನನ್ನ ತಮ್ಮನಿಗೆ ಅವ್ರದ್ದು ಫ್ರೆಂಡು, ಅದ ರೀತಿ ನನ್ಗೆ ಪರಿಚಯ. ಬಾಕಿ ಇರೋದು ಇನ್ವೆಸ್ಟಿಗೇಷನ್ ಮುಗಿಯುತ್ತೆ, ನಿಮಗೆ ಗೊತ್ತಾಗುತ್ತೆ ನನ್ನ ಇನ್ವಾಲ್ವ್ಮೆಂಟ್ ಇದೆಯಾ ಇಲ್ವಾ ಅಂತ. ಒಂದಿನ ಮುಂಚೆ ಬಂದಿದ್ದೀನಿ, ನಾಳೆ ಕೊಟ್ಟಿರೋ ನೋಟಿಸ್ಗೆ ಇವತ್ತೇ ಬಂದಿದ್ದೀನಿ. ಯಾವುದೇ ತರ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಇಲ್ಲ, ಒಂದು ನಯಾ ಪೈಸಾ ಕೂಡ ನಮ್ಮ ಅಕೌಂಟಿಗೆ ಬಂದಿಲ್ಲ. ನನ್ನ ತಮ್ಮನಿಗಾಗ್ಲಿ ನನಗೂ ಆಗ್ಲಿ ಯಾವುದೇ ತರ ಅಂತ ಫೈನಾನ್ಷಿಯಲ್ ಡೀಲಿಂಗ್ ಇಲ್ಲ. ನಮ್ಗೆ ಇದರಲ್ಲಿ ಯಾವುದೇ ತರ ಇನ್ವಾಲ್ವ್ಮೆಂಟ್ ಇಲ್ಲ.
2023ರ ಬಿಟ್ಕಾಯಿನ್ ಹಗರಣ ಬೆಳಕಿಗೆ ಬಂದಿದ್ದು, ಪೊಲೀಸರು ಶ್ರೀಕಿಯನ್ನ ಬಂಧಿಸಿ ವಿಚಾರಣೆ ನಡೆಸಿದ್ರು. ಇದೀಗ ಆ ಪ್ರಕರಣದ ತನಿಖೆ ಅಂತಿಮ ಹಂತಕ್ಕೆ ತಲುಪಿದ್ದು, ಯೂತ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಢವಢವ ಶುರುವಾಗಿದೆ. ಗಂಗಾಧರ್ ವಾಗಟ ಜೊತೆ ಮುನಿರಾಜು, ಕ್ರೈಮ್ ಬ್ಯೂರೋ, News18 Bengaluru.
ಇನ್ನು ಅಮೆರಿಕದಲ್ಲಿ ಟ್ರಂಪ್ ಎರಡನೇ ಬಾರಿಗೆ ಅಧಿಕಾರಕ್ಕೆ ಬರ್ತಾ ಇದ್ದಂತೆಯೇ ಜಗತ್ತಿನಾದ್ಯಂತ ದೊಡ್ಡ ಸಂಚಲನ ಸೃಷ್ಟಿಯಾಗಿದೆ. ಇದೀಗ ಗಾಜಾ ಮೇಲೆ ಕಣ್ಣು ಹಾಕಿರುವಂತಹ ವಿಶ್ವದ ದೊಡ್ಡಣ್ಣ ತಮ್ಮ ವಶಕ್ಕೆ ಅದನ್ನು ಪಡೆಯುವುದಾಗಿ ಘೋಷಣೆ ಮಾಡಿದ್ದಾರೆ. ಇದು ಮಧ್ಯಪ್ರಾಚ್ಯದಲ್ಲಿ ಮತ್ತೊಮ್ಮೆ ಬೆಂಕಿ ಹೊತ್ತುಕೊಳ್ಳುವಂತಹ ಮುನ್ಸೂಚನೆಯನ್ನು ನೀಡಿದೆ.
ಯುದ್ಧ ಪೀಡಿತ ಗಾಜಾ ಪಟ್ಟಿ ವಶಕ್ಕೆ ಮುಂದಾದ ಅಮೆರಿಕ. ಕಳೆದ ತಿಂಗಳು ಅಮೆರಿಕ ಅಧ್ಯಕ್ಷರಾಗಿರುವ ಡೊನಾಲ್ಡ್ ಟ್ರಂಪ್ ಹಲವು ವಿವಾದಾತ್ಮಕ ನಿರ್ಧಾರಗಳಿಂದ ಸುದ್ದಿಯಾಗ್ತಿದ್ದಾರೆ. ವಲಸಿಗರಿಗೆ ಅಮೆರಿಕದ ಜನ್ಮಸಿದ್ಧ ಪೌರತ್ವ ಹಕ್ಕು ರದ್ದು, ಅಕ್ರಮ ವಲಸಿಗರ ಗಡೀಪಾರು, ಹೀಗೆ ಹಲವು ಮಹತ್ವದ ನಿರ್ಧಾರಗಳನ್ನು ಪ್ರಕಟಿಸಿರುವ ಟ್ರಂಪ್ ಈಗ ಯುದ್ಧ ಪೀಡಿತ ಗಾಜಾ ವಶಕ್ಕೆ ಮುಂದಾಗಿದ್ದಾರೆ. ಪನಾಮಾ ಕಾಲುವೆ, ಗ್ರೀನ್ಲ್ಯಾಂಡ್ ಹಾಗೂ ಕೆನಡಾವನ್ನು ಅಮೆರಿಕಾದ ಭಾಗವಾಗಿಸಿಕೊಳ್ಳುವ ಮಾತನಾಡಿದ್ದ ಟ್ರಂಪ್ ಇದೀಗ ಗಾಜಾವನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತೇವೆಂದು ಘೋಷಿಸಿದ್ದಾರೆ. ಇದು ಹಲವು ದೇಶಗಳ ತೀವ್ರ ವಿರೋಧಕ್ಕೆ ಕಾರಣವಾಗಿದೆ. ಪುನರಾಭಿವೃದ್ಧಿ ಯೋಜನೆಯಡಿ ಗಾಜಾ ಪಟ್ಟಿ ಸ್ವಾಧೀನಪಡಿಸಿಕೊಳ್ಳೋಕೆ ಅಮೆರಿಕ ಮುಂದಾಗಿದೆ. ಈ ಬಗ್ಗೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಸಮ್ಮುಖದಲ್ಲೇ ಡೊನಾಲ್ಡ್ ಟ್ರಂಪ್ ಬಹಿರಂಗವಾಗಿ ಘೋಷಿಸಿರೋದು ಸಂಚಲನ ಸೃಷ್ಟಿಸಿದೆ.
The only reason the Palestinians want to go back to Gaza is they have no alternative.
It's right now a demolition site. This is just a demolition site. A beautiful area with homes and safety, and they can live out their lives in peace and harmony instead of having to go back and do it again. Dangerous unexploded bombs and other weapons on the site. Level the site and get rid of the destroyed buildings, level it out, create an economic development that will supply unlimited numbers of jobs and housing for the people of the area.
ಶ್ವೇತಭವನದಲ್ಲಿ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಆತಿಥ್ಯ ವಹಿಸಿದ್ದ ಸಭೆಯಲ್ಲಿ ಟ್ರಂಪ್ ಈ ರೀತಿ ಹೇಳಿದ್ದಾರೆ. 20 ಲಕ್ಷ ಪ್ಯಾಲೆಸ್ತೀನಿಯರು ಗಾಜಾದಿಂದ ಜಾಗ ಖಾಲಿ ಮಾಡಬೇಕು, ಪಾಶ್ಚಿಮಾತ್ಯ ದೇಶಗಳಿಗೆ ಹೋಗಿ ಇರಬಹುದು, ಅವಶ್ಯಕತೆ ಇದ್ದರೆ ಸೇನಾ ನೆರವನ್ನು ನೀಡುತ್ತೇವೆ ಎಂದಿದ್ದಾರೆ. ಟ್ರಂಪ್ ಆಫರ್ಗೆ ಪಕ್ಕದಲ್ಲೇ ಇದ್ದ ಇಸ್ರೇಲ್ ಪ್ರಧಾನಿ ತಲೆ ಅಲುಗಾಡಿಸಿ ಒಪ್ಪಿಕೊಂಡಿದ್ದಾರೆ. ಆದ್ರೆ ಗಾಜಾ ಅಮೆರಿಕ ಭಾಗವಾಗಲು ನಾವು ಬಿಡುವುದಿಲ್ಲ ಅಂತ ಮಧ್ಯಪ್ರಾಚ್ಯ ದೇಶಗಳು ತೀವ್ರವಾಗಿ ಖಂಡಿಸ್ತಿವೆ. ಆದ್ರೆ ಗಾಜಾ ವಶಪಡಿಸಿಕೊಳ್ಳುವ ಟ್ರಂಪ್ ನಿರ್ಧಾರಕ್ಕೆ Egypt, Jordan, Saudi Arabia, Australia, New Zealand ಸೇರಿದಂತೆ ಮಧ್ಯಪ್ರಾಚ್ಯ ದೇಶಗಳು ವಿರೋಧಿಸಿವೆ. ನಾವು ಮೊದಲೇ ಹೇಳಿದಂತೆ ಪ್ಯಾಲೆಸ್ತೀನ್ ಸ್ವತಂತ್ರ ದೇಶವಾಗಿರಬೇಕು, ಅಲ್ಲಿನ ಜನರ ಸ್ಥಳಾಂತರವನ್ನು ನಾವು ಬೆಂಬಲಿಸುವುದಿಲ್ಲ ಎಂದು ಈ ದೇಶಗಳು ಹೇಳಿವೆ. ಗಾಜಾ ತೊರೆಯಲು ಪ್ಯಾಲೆಸ್ತೀನಿಯರಿಗೆ ಸೂಚನೆ. ಇಸ್ರೇಲ್ ಸೇನೆಯಿಂದ ಕಟ್ಟುನಿಟ್ಟಿನ ಆದೇಶ. ಗಾಜಾ ವಶದ ಅಮೆರಿಕ ನಿರ್ಧಾರವನ್ನ ಸ್ವಾಗತಿಸಿರುವ ಇಸ್ರೇಲ್ ಸರ್ಕಾರ ಗಾಜಾ ಪಟ್ಟಿಯಲ್ಲಿರುವ ಪ್ಯಾಲೆಸ್ತೀನ್ ಕುಟುಂಬಗಳನ್ನ ಹೊರಹಾಕಲು ಆದೇಶ ಹೊರಡಿಸಿದೆ. ಈ ಕೂಡಲೇ ಗಾಜಾ ಪಟ್ಟಿ ಬಿಟ್ಟು ತೊಲಗಿ ಅಂತ ಇಸ್ರೇಲ್ ಸೇನಾಪಡೆ ಪ್ಯಾಲೆಸ್ತೀನ್ ಜನರಿಗೆ ಹೇಳಿದೆ. ಗಾಜಾ ಪಟ್ಟಿಯನ್ನು ಇಸ್ರೇಲ್ ಆಕ್ರಮಿಸಿಕೊಂಡಿದ್ರು. ಪ್ಯಾಲೆಸ್ತೀನ್ ಇಸ್ಲಾಮಿಸ್ಟ್ ಸಂಘಟನೆಯಾದ ಹಮಾಸ್ ಉಗ್ರ ಸಂಘಟನೆ ಈ ಗಾಜಾ ಪಟ್ಟಿಯನ್ನು ಆಳುತ್ತಿದೆ. ಈಗ ಪ್ಯಾಲೆಸ್ತೀನ್ ಇಸ್ರೇಲ್ ಸಂಘರ್ಷಕ್ಕೆ ಅಮೆರಿಕ ಎಂಟ್ರಿ ಕೊಟ್ಟಿರೋದು ಮಧ್ಯಪ್ರಾಚ್ಯ ದೇಶಗಳ ಸಿಟ್ಟಿಗೆ ಕಾರಣವಾಗಿದೆ. Bureau report, News18.
ಈಗ ರಾಜ್ಯ, ದೇಶ ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಸಿಎಂ ಸಿದ್ದರಾಮಯ್ಯ, ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಭವಿಷ್ಯ ನಾಳೆ ನಿರ್ಧಾರವಾಗಲಿದೆ. ಸಿಎಂ ವಿರುದ್ಧದ ಮೂಡಾ ಪ್ರಕರಣ ಸಿಬಿಐ ತನಿಖೆಗೆ ನೀಡಬೇಕೋ ಬೇಡವೋ ಅನ್ನೋದು ನಾಳೆ ಬೆಳಗ್ಗೆ 10:30ಕ್ಕೆ ಧಾರವಾಡ ಹೈಕೋರ್ಟ್ನ ಪೀಠ ತೀರ್ಪನ್ನ ಪ್ರಕಟಿಸಲಿದೆ. ಇತ್ತ ಬಿಎಸ್ವೈ ವಿರುದ್ಧದ ಪೋಕ್ಸೋ ಕೇಸ್ ತೀರ್ಪು ಕೂಡ ನಾಳೆಯೇ ಪ್ರಕಟವಾಗಲಿದೆ. ರಾಷ್ಟ್ರಪತಿಗಳ ಭಾಷಣದ ಮೇಲೆ ನಡೆದ ಚರ್ಚೆ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ರಾಜ್ಯಸಭೆಯಲ್ಲಿ ಮಾತನಾಡಿದ್ರು. ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ರು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋದು ನಮ್ಮೆಲ್ಲರ ಹೊಣೆ, ಆದ್ರೆ ಕಾಂಗ್ರೆಸ್ನವರಿಗೆ ಇದು ಅರ್ಥ ಆಗಲ್ಲ ಅಂತ ಲೇವಡಿ ಮಾಡಿದ್ರು.
ರಾಜ್ಯಸಭೆಯಲ್ಲಿ ಸುದೀರ್ಘವಾಗಿ ಮಾತನಾಡಿದ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ನರೇಂದ್ರ ಮೋದಿ ಆಡಳಿತವನ್ನ ಹಾಡಿ ಹೊಗಳಿದ್ದಾರೆ. ಜೊತೆಗೆ ಬೆಂಗಳೂರಿನ ನೀರಿನ ಸಮಸ್ಯೆ ಹಾಗೂ ಕಾವೇರಿ ಮಹದಾಯಿ ಸಮಸ್ಯೆ ಬಗೆಹರಿಸಲು ಮೋದಿ ಮಾತ್ರವೇ ಶಕ್ತರು ಅಂತ ಹೇಳಿದ್ರು. ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಈ ಬಾರಿ ಬಿಜೆಪಿ ಗೆಲ್ಲಲಿದೆ ಅಂತ ಬಹುತೇಕ ಎಲ್ಲ ಚುನಾವಣೋತ್ತರ ಸಮೀಕ್ಷೆಗಳು ಭವಿಷ್ಯ ನುಡಿದಿವೆ. ಇವತ್ತು ಆಕ್ಸಿಸ್ ಮೈ ಇಂಡಿಯಾ ಸಮೀಕ್ಷೆ ಪ್ರಕಟ ಮಾಡಿದ್ದು ಬಿಜೆಪಿಗೆ ಬಹುಮತ ಎಂದಿದೆ. ಆದ್ರೆ ಇದೆಲ್ಲವೂ ಸುಳ್ಳು ಸುದ್ದಿ, ನಮ್ಮದೇ ಗೆಲುವು ಅಂತ ಆಪ್ ಮುಖ್ಯಸ್ಥ ಕೇಜ್ರಿವಾಲ್ ಹೇಳಿದ್ದಾರೆ. ಶುಭವಾಗಲಿ ಎಂದು ಬರೆಯಲು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಪರದಾಡಿದ್ರು. ಈ ಬಗ್ಗೆ ಸಚಿವ ಶಿವರಾಜ್ ತಂಗಡಗಿ ರಿಯಾಕ್ಷನ್ ಕೊಟ್ಟಿದ್ದು, ನಾನು ತಪ್ಪಾಗಿ ಕನ್ನಡ ಬರ್ದಿಲ್ಲ, ನನ್ನ ಮನಸ್ಸಲ್ಲಿ ಬೇರೆ ಪದ ಇತ್ತು, ಅಲ್ಲಿರೋರು ಶುಭವಾಗಲಿ ಎಂದು ಬರೀರಿ ಅಂದ್ರು. ಈ ಗೊಂದಲದಲ್ಲಿ ತಪ್ಪಾಗಿದೆ ಅಂತ ಹೇಳಿದ್ರು.
ಬರೇ ಹೊತ್ನಾಗೂ ಇದ್ದ, ಬರೋ ಹೊತ್ನ್ಯಾಗ ಬರ್ಸೋ ಹೊತ್ನ್ಯಾಗನ ಹೇಳಿದ, ನಾನು ಏನೋ ಬರೆಯಕತ್ತಿದ್ದೆ ಬೇರೆ, ಅವ್ರೆಲ್ಲರೂ ಸೇರಿ ಶುಭವಾಗಲಿ ಅಂತ ಬರೀರಿ ಅಂತಂದ್ರು. ಶುಭವಾಗಲಿ ಅಂತ ಬರೆದು ಮ್ಯಾಲೆ ಬದ್ ಒತ್ತು ಸ್ವಲ್ಪ ನಾನು ಇದು ಸತ್ಯ.
ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಚಳಿ ಮತ್ತಷ್ಟು ಏರಿಕೆಯಾಗಿದೆ. ತಾಪಮಾನ 1 ಡಿಗ್ರಿಗೆ ಇಳಿಕೆಯಾಗಿರುವಂಥದ್ದು. ಮೈ ಕೊರೆಯೋ ಚಳಿಯಿಂದ ಮನೆಯಿಂದ ಹೊರಬರೋಕೆ ಜನರು ಹಿಂದೇಟ್ ಹಾಕ್ತಿದ್ದಾರೆ. ದಟ್ಟ ಮಂಜಿನಿಂದ ಹೆದ್ದಾರಿಯಲ್ಲಿ ಸುಮಾರು 100 ಕಾರುಗಳು ಸರಣಿ ಅಪಘಾತವಾಗಿರುವ ಘಟನೆ ಚೀನಾದಲ್ಲಿ ನಡೆದಿದೆ. ಮಂಜಿನಿಂದ ರಸ್ತೆ ಕಾಣದೆ ಕಾರುಗಳು ಒಂದಾದ್ಮೇಲೆ ಒಂದರಂತೆ ಬಂದು ಅಪಘಾತಕ್ಕೀಡಾಗಿದೆ. ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ ಮತ್ತು ಕುಟುಂಬಸ್ಥರು ಇವತ್ತು ರಾಷ್ಟ್ರಪತಿ ಮುರ್ಮು ಅವರನ್ನ ಭೇಟಿಯಾಗಿದ್ರು. ರಾಷ್ಟ್ರಪತಿ ಭವನದ ಆವರಣದಲ್ಲಿ ಓಡಾಡ್ತಾ ಮುರ್ಮು ಜೊತೆ ಸಚಿನ್ ಅಂಡ್ ಫ್ಯಾಮಿಲಿ ಚರ್ಚಿಸಿದ್ರು.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಎಟ್ 9. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ನೋಡ್ತಾ ಇರಿ News18 Kannada.